ನೀವು ಯಾಕೆ ಚಾಲೆಂಜಿಂಗ್ ಸ್ಟಾರ್ darshan ಹೆಸರಲ್ಲಿ ಕೋಣಕ್ಕೆ ಅದು ಹೆಸರಿಟ್ಟದ್ದು ಯಾಕೆ?
ಅಂದರೆ ಎಲ್ಲ darshan ಅಭಿಮಾನಿಗಳೇ ಇರೋದು. ಅವರ ಫಿಲ್ಮ್ ಬಂದರೆ ನಾವು ಒಂದು ಥಿಯೇಟರ್ ಹೋಗಿ ನೋಡ್ತೇವೆ, ಮತ್ತು ಇನ್ಯಾರ ಫಿಲ್ಮ್ ನಾವು ಥಿಯೇಟರ್ ಹೋಗಿ ನೋಡೋದಿಲ್ಲ. ಕೋಣ ತೆಗೆದು ನೀವು ಓಡಿಸಿ ನೋಡಿ, ಆಮೇಲೆ ಸೆಲ್ಫಿ ತಗೊಳ್ಳಿ, ನಮ್ಮ ಕೋಣ ನೀವು ಫೋಟೋ ತೆಗಿಬೇಡಿ ಅಂತ. ಏನು darshan ನಮ್ಮಲ್ಲ ಅಭಿಮಾನಿ Kariya ಅನ್ಬೋದು, ಆಯನ ಫಿಲ್ಮ್ ಬುದಾರ್ ದೀತೆ.
ಬೊಕ್ಕೋರಿ.
ಆಯನ ಬುದಾರ darshan ದಚ್ಚು ಒಂದೀತೆ ಅಂಕಲ್.
ಆಯೆ ದಚ್ಚು. ಕಂಬಳ ಕ್ಷೇತ್ರಡ್ ಒಂಜಿ ಬಾರಿ ಮಲ್ಲ ವಿಚಾರದಾದ ಪಂಡ ಒಟ್ಟಾದು ಒಂಜಾದು ಒಂಜಪ್ಪೆ ಜೋಕುಲ್ ಲೆಕ್ಕ ಇಪ್ಪುನಂಚಿತ್ ನಾವು ಎತ್ತೆ ಎಂಕ್ಲು ಇಪ್ಪು ನಾವು uppinangady ಕೊಯ್ಲ ರಮೇಶ್ ದಾಸ್ ವರ್ನರ್ನ ರಮೇಶ್ ದಾಸರ್ನ ತಂಡದೊಟ್ಟುಗು ತುಲೆ ಅಲ್ಪ ಒಣಸ್ ಮಲ್ತೊಂದುಲ್ಲೆರ್. ಬಾರಿ ವಿಶೇಷ ಪದ ಪಂಡ ಮುಕುಲು ಬೂತಾಯಿಡು ಉನ್ಪುನ ವಿಶೇಷ. ದಾದಕ್ ಪಂಡ ಪ್ರತಿ ಕಂಬಳಡ್ಲ ಬೂತಾಯಿ ಬೂತಾಯೇ ಮುಕುಲ್ನ ಹೈಲೈಟ್. ಪ್ರತಿ ಕಂಬಳಡ್ಲ ಒಣಸಿಗೆ ಬೂತಾಯಿ. ತುಲೆ ಬೂತಾಯಿ ಕಜಿಪು ಏರು ಕಜಿಪು ಮಲ್ತಿನಾರು ಏರು ಏರು ದನಿಯೇ ಐ ಸಬಾಸ್ ಕಜಿಪು ಮಲ್ಪುಣ್ಣೆ ದನಿ ತುಕ ದನಿನ ಕಜಿಪು ಬೂತಾಯ್ದ ಎಂಚ ಆಂಡ ತಲೆ ಬೂತಾಯಿ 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 ಎಂಚ ಪುಂಡು ಮಾತ್ರ ಎಡಕ್ಕೆ ಗಣ್ಣ ಕಜಿಪು ಎಂಚ ಪುಂಡು ಎಡಾತನ ದಾಯ್ತ ಮತ್ತೆ ಕಜಿಪು ಮನ್ಪೇರು ಕಂಬಳದಪ್ಪಗ.
ಅರೆ ದನಿ ದನಿ ಕಜ್ಪು ಕಂಬಳಪಗ ಹೆಚ್ಚ ಕೋರಿ ಲೆಪ್ಪುಂಡು ಬೊಕ್ಕ ಮೀನು ಮೀನು ನಮೂನೆ ನಮೂನೆ ಮೀನು ಮಾತ್ರ ಮನ್ಪುವೆರ್.
ಹಾಂ ದಾಯ್ತ ನಮ್ಮನೆ ನಮ್ಮನೆ ತಗೊಂಡು
ನಮೂನೆ ನಮೂನೆ ಮಾಂಜಿ ಕೊಂಡು ನೆಕ್ಲ ಕಜ್ಪು.
ಮಾಂಜಿ. ಹಾಂ ಇನ್ನು ಇನಿ ಬೂತಾಯಿ ಏತ್ ಕೆಜಿ
ಬೊಕ್ಕ ಬೂತಾಯಿ ಇನಿ ಇನಿ ಬೂತಾಯಿ ಬೊಕ್ಕ ನನ ಕತ್ತಲೆಗ್ ಬೇತನೆ ಇಪ್ಪೊಡು, ಕತ್ತಲೆಗ್ ಕೋರಿ ಉಂಡು.
ಕತ್ತಲೆ ದಾದ ಅಂದ ತುಕ ದನಿಯ ಅಡಿಗೆದಾರ್ಗೆ ಸರ್ ಸಾರು ಮಲ್ತನ ಈರೇನಾ ಪಂಡ ಮಕ್ಕಳನ್ನ ಏರೆಗೆ ಏತು ಕೊಡೆಕನೆ ಬೋಡೊಂದು ಕರೆಕ್ಟ್ ಗೊತ್ತು ಏರೆಗೆ.
ಯಾನೆ ಕರೆಕ್ಟ್. ಒಂದು ಜಾಸ್ತಿ ಖಾರ ಅಂದ್ರೆ ಈ ವೈಟ್ ರೈಸ್ ಸ್ವಲ್ಪ ಹೀಟ್ ಜಾಸ್ತಿ ಇಪ್ಪುಂಡು, ಜಾಸ್ತಿ ಖಾರ ಪಾಡ್ರೆ ಗೊತ್ತಿಜ್ಜಿ.
ಹಾಂ ಹಾಂ
ಇಲ್ಲ ಇಲ್ಲ ಎಂಕಲ ಮೀಡಿಯಮ್ ಖಾರ ಮಲ್ತ ಕಡೆದು ಬತ್ತ ಬರ್ಪುಂಡು.
ಹಾಂ
ಪಂಡ ಎಂಕಲ ಕಡೆದು ಫ್ರಿಜ್ ದೀಪ ಫ್ರಿಜ್ದ ಒಂಚೂರು ಕೋಲ್ಡ್ ಆದಿಪ್ಪು, ಐಸ್ ಥರ ಆದಿಪ್ಪುಂಡು.
ಹಾಂ
ಅಂದ್ರೆ ಈ ಮುಲ್ಪ ಮಧ್ಯಾಹ್ನ ಕಣ ಕರೆಕ್ಟ್ ಆಪುಂಡು.
ಹಾಂ
ಇತ್ತೆ ಕೈತಲ್ ಉಂಡಿಲ್ಲ ಇಲ್ಲ ಹೋದ ಕಡೆ ಒಂದು ಬರ್ಪೆಂಗಲ ದೂರ ಪೋನಾಗ ಎಂಕ ಅಂಚ ಹಾಟ್ ಬಾಕ್ಸ್ ಬಡ ಬತ್ತ ಹೋಪ ಬತ್ತ 2 ಕೆಜಿ ಬೂತಾಯಿ ಕೊನದ ಇರುವ ಜನ ಅಲ್ಲ, ಇರುವ ಜನ
ಹಾಂ ಎಂಗ್ಲ ಕಡೆ ಹಾಟ್ ಬಾಕ್ಸ್ ಪತೋಪ. ಇನ್ನು ಏತು ಕೆಜಿ ಬೂತಾಯಿ? 2 ಕೆಜಿ. ಏಳು ಜನ ಉಲ್ಲಾರ? 20 ಜನ. 2 ಕೆಜಿ ಬೂತ ತುಕ ತುಲೆ ಫ್ರೆಶ್ ಬೂತಾಯಿ ಅಜಯ್ ರೇ. ಪೂರ ಹಾಕಲ ಒಣ ಸಾಂಡೋಡತ ಅವು ನುಂಡು ಬೂತಾಯಿ ತುಲೆ ಎತ್ತು ಸೋಕುದ ಬೂತಾಯಿ ತುಕ ಆಕಲು ಪೂರ ಒಣಸ್ ಮಲ್ತೊಂದುಲ್ಲೇರು.
ಒಂದೊಂದು
ದನಿಕುಲೆ ಅಡಿಗೆ ಅನ್ಪುನಾರ್ಗೆ ತೇ ಪಂಡ ಆರೇ ಅಡಿಗೆ ಮಲ್ತದು ಮಾತೆರೆಗ್ಲ ಕೊರ್ಪೇರು ಸರ್. ಇತ್ತ ಇರ್ ದನಿ ಹಾಂ ಮಾತೆರ್ನ ಒಂಜಿ ಕಂಬಳದಪಗ ಒಟ್ಟುಗು ಉಣುಪುನದು ಏತು ಖುಷಿ
ಪಂಡ ನಮ್ಮೊಂಜಿ ಈ ಒಂಜಿ ಜಾಲಿ ಇಂದು ಜಾಲಿ ಒಂದು ಒಂಜಿ ನಮ್ಮ ಒಗ್ಗೂಡಿಕೆ ಮನ್ಪೇರು ಇಂದು ಇಲ್ಲಾಲ್ ತಿಕ್ಕುಜ್ಜಿ. ಪಂಡ ಮೂಲೊಂಜಿ ಮಾಂತ ತಿಳಿತಂದು ಓದಿಯವರನ್ನ ಕಷ್ಟ ಸುಖ ಓ ಬೇಜಾರಾಯ್ತಲ್ಲ ಈ ಕಂಬಳ ಒಂಜಿ ಪೋದು ಪೋಂಡು ಮೂಲು ಓ ಬೇಜಾರಾಯ್ತಲ್ಲ ನಮಕ್ ಊಲಜ್ಜಿ ಕಂಬಳ ಒಂಜೇ ಗೇಮ್ ಇಪ್ಪುಂಡು. ನಮಗಿನ್ನು ಮೆಡ್ಲ ಮಲ್ಪೊಡು ಬೊಕ ನಮ್ಮ ಒಟ್ಟು ಕುಣ್ಣೋಡು. ಅವಳು ಒರಿಯ ಪಾಡೊಂದು ಉಣ್ಯಾರ ಇಜ್ಜಿ, ಅವಳು ಏರ್ ಜನ ಉಣ್ಯಾರ ಒಳ್ಳೇರು ಮಾಂತೆಲ್ಲ ತೂವೊಂದು ಬೇರು. ಅವೊಂಜಿ ಎಂಕಲ ಹಾಂಡದ ವಿಶೇಷ ಮಾತೆಲ್ಲ ಏತ್ ಜನ ಉಳ್ಳೇರನ್ ತೂಪೇರು ನನ್ನ ಮನಸ್ಸು.
ಮಾತೆರ್ಲ ಉಣ್ಪೇರು. ಹಾಂ ಏ ನಿಖಲ್ನ ಏರ್ಕುಲು ಏರ್ ಮಾತಾ
ಉಮ್ಮೆ ಉಮ್ಮೆ ಯಾನ್ darshan ನಮ್ಮಲ್ಲ ಅಭಿಮಾನಿ ಅಂಚ ಉಂಬ್ಯಾಗ ಉಂಬ್ಯಾಗ Kariya ಅನ್ಬೋದು.
ಹಾಂ
ಆಯನ ಫಿಲ್ಮ್ ಬುದಾರ್ ದೀತೆ darshan ಫಿಲ್ಮ್ ಬುದಾರ್ Kariya ಅಂದ್
ಎಂಜಿನ ಬುದಾರ Kariya darshan ಅಭಿಮಾನಿ ಬೇರೆ ಅಂಚ ಓರಿ ಕರಿಯೆ ಇಂದು ಫಸ್ಟ್ ಡಿಪ್ನ ಕರಿಯೇನಾ ಅಜಯ್ ಬೇರೆ ಕರಿಯೆ.
ಕರಿಯೆ.
ಹಾಂ ಕರಿ ಅಲ್ಲೈತೆ ಕರಿಯಾಗಿ ನೀರು ವಾಡೊಂದುಲ್ಲೇರಿ ಒಂದು ದರ್ಶನ್ನ ಫಿಲಮ್ ದಬುದಾರ ಕರಿಯ ಅಂದು ಬೊಕ್ಕೋರಿ
ಆರೆಗೆ ಆ ಬುಕ್ಕೊರಿಯಾಗ ಮಾತ ಮಾತ ಮಾತದೇರು ಒನ್ ಪೆಂಕಲ ಮಾತದೇರು ಒನ್ ಪೆಂಕಲ ಒಂದು ಉಲಾಯ್ದೇರು ಆ ಮಾತದೇರು ಅವು ಚೂರು ಜೋರುಂಡು ಅವು ಗಂತನು ಮಾತ ಉಂತು ಜವು ಆಯನ ಬುದರ darshan ದಚ್ಚು ಉಂದಿತ್ತು ಎಂಕಲ
ಹಾಂ ಮಾತದೇರು. ಹಾಂ ಹಾಂ ಮಾತದೇರು. ಹಾಂ ಓಕೆ. ಆಯ್ ದಚ್ಚು ಆಯ್ ಸಬಾಸ್ ದಚ್ಚು ಬಲೆ ದಚ್ಚು ಅತ ಒರಿ ಕರಿಯೇ ಒರಿ ದಚ್ಚು ಅಂಚಿದೆ.
ಇನ್ನು ಮುನ್ನೆ ಅವು ಕಾಟಿ ಕಾಟಿ darshan ಮಲ್ಲ ಅಭಿಮಾನಿ
ಹಾಂ ಮುನ್ನೆ ಕಾಟಿ ಇರು darshan ಮಲ್ಲ ಅಭಿಮಾನಿ ಒಂಜಿ ಕರಿಯೇ ಒರಿ ದಚ್ಚು.
ಬುಕ್ಕೊಂಜಿ ಕುಡಂಜಿ ಇತ್ತಂಡು ಆಯನ ಪುದರ್ Daasa ಎಂದಿತ್ತಂಡು ಐನ ಕೊರಿಯ ಆಯನ ಅವು ಮಸ್ತ್ ತಾಡೊಂದಿತ್ತು ಮುನ್ನೆಲ್ಲ ಕಾಟಿಲ
ಹಾಂ ದಾಸೆ ಎಂದಿತ್ತನು ಕುಡೊಂಜಿ. ಓಕೆ ಇತ್ತೆ ಅಂಚಿ ಮುನ್ನೆಲ ಕಾಟಿಲ್ಲ ಅಕ್ಲೇದಲ್ಲ ಪುದಾರ್ ಚೇಂಜ್ ಅನ್ಪರ ಇಜ್ಜಿ darshan ಮೀನು ಪುದಾರ್ ದೀಪರ.
ಇಜ್ಜಿ ಇಜ್ಜಿ ಅವೇ ಅವು ಪಂಡ ಯಾನ್ ಪಂಡ ಎನ್ನ ಫ್ರೆಂಡ್ ಇರು ಜನ್ನ ಪುದರ್ ಗಿಡ ಎನ್ನ ಊರು ಪಂಡದು ಎನ್ನ ಊರು ಕೈತಲ್ಲ ಪುಂಡು ಅಂಚ ಎ ಬಿ ಜಪಡ ಏನು ಎಂಡ ಮೂಜೇರು ಇತ್ತಂಡು ಒಂಜೇರು ಕೊರಿಯ ತಾಡೆದನು ಮಸ್ತ್ ಮಸ್ತ್ ಉಪದ್ರ ಮಲ್ಪೆದನು ಗಂತರ ಅಂತ ಇಲ್ಲ ಮತ್ತು ಕಟ್ಟಿಯಾರ ಕಷ್ಟ ಆಪೆದನು ಅಮ್ಮಗ ಎಂಕಲೆ ಬೇಲೆದಾಗ ಮತ್ತೆ ತಾಡೆದನು ಅಂಚ
ಹಾಂ ಅಂದು ಅಂದು ಏ ಬಿಜಾಪುರ ಹಾಂ ಹಾಂ ಹ್ಞೂ ಇರು darshan ಅಭಿಮಾನಿ ಬಂಡಾರು ಏತ್ ಮಲ್ಲ ಅಭಿಮಾನಿ.
ಪಂಡ ಆರ್ನೊಂಜಿ ಒಟ್ಟುಗು ಉಂತು ಸೆಲ್ಫಿ ದೆಪ್ಪನ ಒಂಜಿ ಬಾರಿ ಇಷ್ಟ ಇತ್ತು. ಅಂಚ ಸೆಲ್ಫಿ ದೆಪ್ಪದ ಮುಂದೆ ಮಡಿಕೇರಿಗೆ ನಾನು ಬೈಕ್ ಇಡ್ಬೋದೆ ಅವರನ್ನು ಶೂಟಿಂಗ್ ಆನಾಗ ಬೈಕ್ ಇಡು ಅವಳನ್ನ ಪರತ್ತ ಬೈಕ್ ಇತ್ತು ನನ್ನ ಸುಜುಕಿ ಮ್ಯಾಕ್ಸ್ 100 ಸುಮಾರು ಸುಮಾರು ವರ್ಷ ಒಂಜಿ 12 ವರ್ಷ ದುಂಬು ತಿಕ್ಕಿರ ಸೆಲ್ಫಿಗೆ ತಗೊಂಡು ಸೆಲ್ಫಿ ಅಂಚ ಅಂಚ
ಹಾಂ ಹಾಂ ಬೈಕ್ಡು. ಹಾಂ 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 ತಿಕ್ಕಿಯರ. ಹಾಂ ತಿಕ್ಕಿಯರ. ಹಾಂ ಹಾಂ ಇತ್ತೆ ಅಂದೇನೆ ಅಂಕಲ್ ದರ್ಶನ್ಗೆ ಪನೋಡ್ಚ ಇರ್ನ ಪುದರ್ಡ್ ರಡ್ಡಿ ಎರುಕುಲೇನು ಸಾಂಕೊಂದುಲ್ಲೇನಂದು.
ಪಂಡಾರ ಮಸ್ತ್ ಎಡ್ಡೆ ಎಂಕ್ಲೆ ತೃಪ್ತಿ ಆಪುಂಡು.
ಹಾಂ ಚಾಲೆಂಜಿಂಗ್ ಸ್ಟಾರ್ darshan ಹೆಸರಲ್ಲಿ ಎರಡು ಕೋಣಗಳು ಆತಾ.
ಎರಡು ಎರಡು ಹೌದು ಹೌದು.
ಇದೆ ದಾದನ ಪನ್ಪರ kannada ದಾಖಲೆಗೆ ನೀವು ಯಾಕೆ ಚಾಲೆಂಜಿಂಗ್ ಸ್ಟಾರ್ darshan ಹೆಸರಲ್ಲಿ ಕೋಣಕ್ಕೆ ಅದು ಹೆಸರಿಟ್ಟದ್ದು ಯಾಕೆ?
ಅಂದರೆ ಅವರ ಫಿಲ್ಮ್ ಇನ್ನಷ್ಟು ಮೇಲೆ ಹೋಗಲಿ.
ಹಾಂ
ಮತ್ತು ನಮ್ಮ ನಮ್ಮ ತಂಡ ಎಲ್ಲ darshan ಅಭಿಮಾನಿಗಳೆಲ್ಲ ಇರೋದು ಜಾಸ್ತಿಯಾಗಿ.
ಹಾಂ ಹಾಂ
ಅಂದರೆ ಎಲ್ಲ darshan ಅಭಿಮಾನಿಗಳೇ ಇರೋದು.
ಹ್ಞೂ
ಅವರ ಫಿಲ್ಮ್ ಬಂದರೆ ನಾವು ಒಂದು ಥಿಯೇಟ್ರ್ ಹೋಗಿ ನೋಡ್ತೇವೆ, ಮತ್ತು ಇನ್ನು ಯಾರ ಫಿಲ್ಮ್ ನಾವು ಥಿಯೇಟ್ರ್ ಹೋಗಿ ನೋಡೋದಿಲ್ಲ.
ನೋಡಿದಿಲ್ಲ.
ಮತ್ತು ಹೊಸ ಫಿಲ್ಮ್ ಅಂದರೆ ಮೂರು ಮೂರು ಸಲ ನೋಡಿದ್ದು ಉಂಟು ನಾವು.
ಹೌದು,
ಹಾಗೆ ಅವರದೊಂದು ದೊಡ್ಡ ಅಭಿಮಾನಿಗಳು ನಾವು.
ದೊಡ್ಡ ಅಭಿಮಾನಿ.
ಹೌದು.
ಓಕೆ, darshan ಅಭಿಮಾನಿ. ದರ್ಶನ್ನ ಕೋಣಗಳು ಮೂರಿದೆ, ಒಂದು ದಾಸ, ನಂತರ ದಚ್ಚು, Kariya, ಹೀಗೆ ಮೂರು ಕೋಣಗಳನ್ನು ಕೂಡ ಇದು ಸಾಕಿದ್ದಾರೆ ರಮೇಶ್ ದಾಸರು. ಇವರ ಹೆಸರಲ್ಲೊಂದು ದಾಸ ಇದೆ, ಅದು ದರ್ಶನ್ದು ದಾಸ ಅಲ್ಲ ಅಲ್ಲ ದಾಸ್.
ದಾಸ, ನನ್ನ ಹೆಸರು ದಾಸ್.
ಹಾಂ ದಾಸ. ಓಕೆ ನೋಡಿ, ಇದು ರಮೇಶ್ ದಾಸ್ ಅಂತ.
ಅಂದರೆ ನಾನು ಕೋಣ ತುಂಬ ವರ್ಷ ಮುಂದೆ ಕೋಣ ಕಟ್ಟಬೇಕಂತಿದ್ದೆ.
ಹಾಂ
ಇಲ್ಲೇ 10 ವರ್ಷ 8 ವರ್ಷ ಮುಂದೆ ಕಂಬಳ ನಡೀತಿತ್ತು.
ಹಾಂ
ಆಗ ನಮಗೆ ಸೆಲ್ಫಿ ತೆಗೆ ಆವಾಗ ಸ್ಟಾರ್ಟಿಂಗ್ ಮೊಬೈಲ್ ನನ್ನ ಹತ್ರ ಸಣ್ಣ ಮೊಬೈಲ್ ಇತ್ತು ಆವಾಗ. ಆಗೊಂದು ಫೋಟೋ ತೆಗೆಯುವ ಅಂತೇಳಿ ಹೋದಾಗ ನನ್ನನ್ನು ಸ್ವಲ್ಪ ಅವರು ದೂರ ಇಟ್ಟರು. ಏಯ್ ಒಳಗೆ ಬರಬೇಡಿ, ನೀವು ಕೋಣ ತೆಗೆದು ನೀವು ಓಡಿಸಿ ನೋಡಿ, ಆಮೇಲೆ ಸೆಲ್ಫಿ ತಗೊಳ್ಳಿ, ನಮ್ಮ ಕೋಣ ನೀವು ಫೋಟೋ ತೆಗಿಬೇಡಿ ಅಂತೇಳಿ.
ಹಾಂ ಹಾಂ
ಆ ದಿನ ನನಗೆ ಚಾಲೆಂಜ್ ಆಯಿತು, ನನಗೆ ಒಂದಲ್ಲ ಒಂದಿನ ಕೋಣ ಕಟ್ಟಬೇಕಂತ.
ಹಾಂ
ಹಾಗೆ ಅಂದರೆ ಈಗ 4 ವರ್ಷ ಆಯಿತು ವರ್ಷ ಕೋಣ ಕಟ್ಟೋದು.
ಓಕೆ.
ಸ್ವಲ್ಪ ನನಗೆ ಸ್ಪೈನಲ್ ಇಂಜುರಿ ಆಗಿ ನಡಿಲಿಕ್ಕೆಲ್ಲ ಕಷ್ಟ ಆಗ್ತದೆ, ಹಾಗೆ ಸ್ವಲ್ಪ ಲೇಟ್ ಆಯಿತು ಕಟ್ಟುವಾಗ, ಆಕ್ಸಿಡೆಂಟ್ ಆಗಿ.
ಹಾಂ
ಹಾಗೆ 4 ವರ್ಷ ಆಯಿತು ಕೋಣ.
ನೀವೇನು ಮಾಡೋದು?
ನಾನು ಅಗ್ರಿಕಲ್ಚರ್
ಓಕೆ, ಈಗ ಏನು ಅನಿಸ್ತದೆ ಕೋಣ ಕಟ್ಟಿದ ನಂತರ?
ಅಂತ ಒಂದು ಮೆಡ್ಲಾಗಿದೆ, ಸಬ್ ಜೂನಿಯರಲ್ಲಿ ಮೆಡ್ಲಾಗಿದೆ ಕಕ್ಕೆ ಬದವಲ್ಲಿ.
ಹಾಂ
ಅದೊಂದು ತೃಪ್ತಿ ನಮಗೆ.
ಅದೊಂದು
ಅದನ್ನು ನಮ್ಮ ಚಾಲೆಂಜನ್ನು ಒಂದು ಪ್ರೂವ್ ಮಾಡಿದ್ದೇವೆ ನಾವು.
ಚಾಲೆಂಜನ್ನು ಪ್ರೂವ್ ಓಕೆ, ಆ ಸೆಲ್ಫಿ ತೆಗೆಯುವ ವಿಷಯದಲ್ಲಿ ಚಾಲೆಂಜ್ ಕಟ್ಟಿ ಕೋಣ ಕಟ್ಟಿದವರು.
ಹೌದು. ಹೌದು.
ಓಕೆ,
ಆಮೇಲೆ ನಮಗೆ ಟೆಂಟಿಗೆ ಒಳಗೆ ಬರಲಿಕ್ಕೆ ಬಿಡಲಿಲ್ಲ, ಈ ಸೆಲ್ಫಿ ತೆಗಿಲಿಕ್ಕೆ.
ಹಾಂ
ಯಾರಂತ ಹೆಸರು ಹೇಳೋದಿಲ್ಲ, ಬೇಡ.
ಹಾಂ
ಆದರೆ ಅವರಿಗೆ ನಾವು ಪ್ರೂವ್ ಮಾಡಿ ತೋರಿಸಿದ್ದೇವೆ.
ಓಕೆ.
ಹೌದು.
ಈಗ ಸಂಜೆ ಅಂತ ಬೂತಾಯಿ
ಇವತ್ತು ಸಂಜೆ ಚಿಕನ್.
ಚಿಕನ್, ನಾಳೆಗೆ
ಹೌದು, ಚಿಕನ್. ನಾಳೆ ಬೆಳಗ್ಗೆ ದೋಸೆ ಏನಾದ್ರು ಇರ್ತದೆ, ದೋಸೆ ಅಥವಾ ಕಲ್ತಪ್ಪ ಇರ್ತದೆ.
ದೋಸೆ ಮತ್ತೆ ಕಲ್ತಪ್ಪ.
ಇಲ್ಲಿ ಕಲ್ತಪ್ಪ ವಿಶೇಷ.
ಮಧ್ಯಾಹ್ನಕ್ಕೆ
ನಾಳೆ ಮಧ್ಯಾಹ್ನ ನೋಡ್ಬೇಕು ನಾವು ಎಷ್ಟು ಸೆಮಿ ನಿಲ್ತೇವಾ, ಫೈನಲ್ ಬರ್ತೇವಾ ಅಂತ ನೋಡಬೇಕಲ್ಲ.
ನೋಡಬೇಕು, ನೋಡಿ ಡಿಸೈಡ್ ಮಾಡೋದು.
ಹೌದು ಹೌದು.
ಬಂದರೆ ಮೀನು ಅಥವಾ ಚಿಕನ್, ನಾನ್ ವೆಜ್.
ಬಂದರೆ ನಮ್ಗೆ ನಾನ್ ವೆಜ್ ಜಾಸ್ತಿ ಇರ್ತದೆ, Non veg.
ಆಯ್ತು ಸಬಸ್. ಏನು ಚಾಪುಂಡು
ತೊಂದರೆ ಜಡ್ಡಾಪುಂಡು.
ಆಯ್ತಾ? ಬೂತಾಯ ಬೂತಾಯಿ ವೈಟ್ ರೈಸ್ ಖುಷಿ ಆಪುಂಡು.
ಬೂತಾಯಿ ವೈಟ್ ರೈಸ್ ಖುಷಿ ಆಪುಂಡು.
ಮಾತೆರ ಒಟ್ಟು ಕುಲೊಂದು ಉನ್ನಾಗ
ಉಣ್ಣಾಗ ಒಂಜಿ ಇಲ್ಲಲ್ದ ಒಂಜಿ ಫ್ಯಾಮಿಲಿ ಲೆಕ್ಕ ಆಪುಂಡು.
ಅಂದ. ಆಯ್ತು ಸಬಸ್. ನೋಡಿ, ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ತಾ ಇರುವಂಥದ್ದು ಎಲ್ಲರನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಬಹಳ ವಿಶೇಷವಾಗಿ ಈ ಒಂದು ತಂಡ ದರ್ಶನ್ನ ಅಭಿಮಾನಿಯ ತಂಡ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ. ದರ್ಶನ್ ಅಭಿಮಾನಿಯ ತಂಡ ಆಗಿದ್ದರಿಂದ ದರ್ಶನ್ ಹೆಸರನ್ನೇ ಇಟ್ಟಿದ್ದಾರೆ ಇಲ್ಲಿ. ದಚ್ಚು, Daasa, Kariya ಹೀಗೆ ಬೇರೆ ಬೇರೆ ದರ್ಶನ್ ಹೆಸರನ್ನು ಇಟ್ಟಿದ್ದಾರೆ ಇವರು. ಅದರ ಜೊತೆಗೆ ಕಂಬಳದ ಚಾಲೆಂಜಿಂಗ್ ಸ್ಟಾರ್ ಅಂತ ಹೇಳ್ಬೋದು. ಯಾಕಂದರೆ ಅವತ್ತು ಯಾವತ್ತೋ ಒಂದು ಸಲ ಸೆಲ್ಫಿ ತೆಗಿಲಿಕ್ಕೆ ಬಿಡಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಚಾಲೆಂಜ್ ಕಟ್ಟಿಕೊಂಡು ತಾನೂ ಕೂಡ ಕೋಣವನ್ನು ಕಟ್ಕೊಳ್ಬೇಕು, ತಾನೂ ಕೂಡ ಕೋಣ ಕಟ್ಟಿ ಕೋಣದ ಯಜಮಾನ ಅನಿಸ್ಕೊಳ್ಬೇಕು ಅನ್ನುವಂತಹ ಚಾಲೆಂಜಲ್ಲಿ ಕಂಬಳ ಕ್ಷೇತ್ರಕ್ಕೆ ಬಂದವರು. ಇವರನ್ನು ಕಂಬಳ ಕ್ಷೇತ್ರದ ಚಾಲೆಂಜಿಂಗ್ ಸ್ಟಾರ್ ಅಂತಲೂ ಕೂಡ ಕರೆದು ತಪ್ಪಾಗಲಿಕ್ಕಿಲ್ಲ. ಆಲ್ the best sir, ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಗೌತಮ್ ಶೆಟ್ಟಿ ಮತ್ತು ಅಜಯ್ ಜೊತೆಗೆ ದಾಮೋದರ ದೊಂಡೋಲೆ, suddi news, Uppinangady.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.